ನಮ್ಮ ಯೂಟ್ಯೂಬ್ ಚಾನೆಲ್ನ ವೀಕ್ಷಕರಿಗೆಲ್ಲರಿಗೂ ಕೂಡ ಹೃದಯಪೂರ್ವಕ ನಮಸ್ಕಾರಗಳನ್ನು ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ರಾಕಿಂಗ್ ಸ್ಟಾರ್ ಯಶ್ ಅವರ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗಾದರೆ ಬನ್ನಿ ಯಶ್ ರವರ ಪೂರ್ತಿ ಜೀವನ ಚರಿತೆಯನ್ನು ತಿಳಿದುಕೊಳ್ಳೋಣ. ಸಿನಿಮಾ ರಂಗದಲ್ಲಿ ಯಶ್ ಎಂದು ಪ್ರಸಿದ್ಧರಾಗಿರುವ ಇವರ ಮೂಲ ಹೆಸರು ನವನೀತ್ ಕುಮಾರ್ ಗೌಡ. ಇವರ ಜನನ ಜನವರಿ 8, 1986ರಲ್ಲಿ ಇವರು ಜನಿಸ್ತಾರೆ. ಇವರ ಹುಟ್ಟೂರು ಹಾಸನ ಜಿಲ್ಲೆಯ ಭುವನಹಳ್ಳಿ. ಯಶ್ ಅವರು ಸಾಧಾರಣ ಮಾಧ್ಯಮ ಮಾರ್ಗದ ಕುಟುಂಬದಲ್ಲಿ ಹುಟ್ಟಿ ಬೆಳೆದಿದ್ದಾರೆ. ಇನ್ನು ಯಶ್ ರವರ ಬಾಲ್ಯ ಶಿಕ್ಷಣವನ್ನ ಮೈಸೂರಿನಲ್ಲಿ ಪೂರ್ಣಗೊಳಿಸಿದ್ದಾರೆ. ಶಾಲಾ ದಿನಗಳಲ್ಲಿಯೇ ನಾಟಕ, ಹಾಡು, ಡ್ಯಾನ್ಸ್ ಇವುಗಳಲ್ಲಿ ಹೆಚ್ಚಿನ ಆಸಕ್ತಿಯನ್ನ ತೋರಿಸಿರುತ್ತಾರೆ. ಶಾಲಾ ವಾರ್ಷಿಕೋತ್ಸವದ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ತಮ್ಮ ಪ್ರತಿಭೆಯನ್ನು ತೋರಿಸಿರುತ್ತಾರೆ. ಯಶ್ ತಮ್ಮ ಕಲಾ ಪಯಣವನ್ನ ರಂಗಭೂಮಿ ಡ್ರಾಮಾ ಸ್ಟೇಜ್ ಇಂದ ಆರಂಭಿಸಿದರು. ಅವರ ಬೆಳಕಿನ ನಾಟಕ ತಂಡ ಸೇರಿಕೊಂಡು ಹಿರಿಯ ನಟ BV ಕಾರಂತರ ಮಾರ್ಗದರ್ಶನದಲ್ಲಿ ನಾಟಕಗಳಲ್ಲಿ ಅಭಿನಯಿಸುತ್ತಾ ಇದ್ದರು. ರಂಗಭೂಮಿಯಲ್ಲಿ ಯಶ್ ಅವರಿಗೆ ಅಭಿನಯದ ಇಂಟ್ರೆಸ್ಟ್ ತುಂಬಾನೇ ಹೆಚ್ಚಾಗ್ತಾ ಹೋಯಿತು. ಇನ್ನು ಇವರು ರಂಗಭೂಮಿ ನಾಟಕದ ನಂತರ ಯಶ್ ಟೆಲಿವಿಷನ್ ಕಡೆ ತಿರುಗಿದರು. ಅವರು ನಂದಿ, ಅಂತಃಪುರ, ಮಲೆ ಮಲ್ಲಿ ಮಜಾ ಮುಂತಾದ ಧಾರಾವಾಹಿಗಳಲ್ಲಿ ನಟಿಸಿದರು. ಈ ಧಾರಾವಾಹಿಗಳ ಮೂಲಕ ಜನರಿಗೆ ಪರಿಚಿತರಾದರು ಮತ್ತು ಅವರ ನಟನೆಯ ಸಾಮರ್ಥ್ಯವನ್ನು ಹೆಚ್ಚಿಗೆ ಗಳಿಸಿಕೊಂಡರು. ಯಶ್ ಅವರು ಮೊದಲ ಬಾರಿ ಸಿನಿಮಾದಲ್ಲಿ ಕಾಣಿಸಿಕೊಂಡಿದ್ದು ಮುಗ್ಧ 2007 ಚಿತ್ರದಲ್ಲಿ ಸಣ್ಣ ಪಾತ್ರದ ಮೂಲಕ. ನಂತರ ಮೊಗ್ಗಿನ ಮನಸ್ಸು 2008ರಲ್ಲಿ ನಾಯಕ ನಟನಾಗಿ ಅಭಿನಯಿಸುವ ಅವಕಾಶ ಸಿಕ್ಕಿತು. ಈ ಸಿನಿಮಾದ ಮೂಲಕ, ಈ ಚಲನಚಿತ್ರದ ಮೂಲಕ ಯಶ್ ರವರು ಕನ್ನಡಿಗರ ಹೃದಯವನ್ನ ಗೆದ್ದರು ಮತ್ತು ಯಶ್ ರವರ ಅದೃಷ್ಟದ ಬಾಗಿಲು ಅಂದಿನಿಂದ ತೆರೆಯಿತು. ಇನ್ನು ಯಶ್ ಅವರು ನಟಿಸಿರುವಂತಹ ಚಿತ್ರಗಳು ಯಾವುದು ಎಂದು ನೋಡೋಣ ಬನ್ನಿ. ಮುಗ್ಧ 2007ರಲ್ಲಿ, ಮೊಗ್ಗಿನ ಮನಸ್ಸು 2008ರಲ್ಲಿ. ಇನ್ನು ಮಧ್ಯದ ಹಿಟ್ ಚಿತ್ರಗಳು ರಾಜಧಾನಿ 2011ರಲ್ಲಿ, ಡ್ರಾಮಾ 2012ರಲ್ಲಿ, ಕೋಜರಿ 2012ರಲ್ಲಿ, ಮೊದಲ ಸರಿ 2012ರಲ್ಲಿ, ಜಾನಿ 2013ರಲ್ಲಿ, ಮಿಸ್ಟರ್ ಅಂಡ್ ಮಿಸ್ಸಸ್ ರಾಮಚಾರಿ 2014ರಲ್ಲಿ ಹಾಗೂ ಗೂಗ್ಲಿ 2013ರಲ್ಲಿ, ರಾಜಾ ಹುಲಿ 2013ರಲ್ಲಿ ಹಾಗೂ ಇನ್ನಿತರ ಮಧ್ಯದ ಹಿಟ್ ಚಲನಚಿತ್ರಗಳಲ್ಲಿ ಯಶ್ ಅವರು ನಟಿಸಿದ್ದಾರೆ. ಇನ್ನು ಬೃಹತ್ ಹಿಟ್ ಮತ್ತು ಫ್ಯಾನ್ಸ್ ಇಂಡಿಯಾ ಹಿಟ್ ಆಗಿದ್ದು ಯಾವಾಗ ಗೊತ್ತಾ? KGF Chapter 1 ಚಿತ್ರದ ಮೂಲಕ ಯಶ್ ಅವರು KGF Chapter 1 cinema 2018ರಲ್ಲಿ ಬಂದಿತು ಹಾಗೂ KGF Chapter 2 cinema 2022ರಲ್ಲಿ ಬಂದಿತು. ಈ ಸಿನಿಮಾಗಳು ಯಶ್ ಅನ್ನು ಬದಲಾಯಿಸೇ ಬಿಟ್ಟವು. ಯಶ್ ಅವರಿಗಂತೂ ಅದೃಷ್ಟದ ಬಾಗಿಲು ತೆರೆಯಿತೆ ಎಂದು ಹೇಳಬಹುದು. ಈ ಸಿನಿಮಾಗಳಿಂದ ಹಲವಾರು ಲ್ಯಾಂಗ್ವೇಜಸ್ಗಳಲ್ಲಿ ಈ ಒಂದು ಸಿನಿಮಾ ಹಿಟ್ ಆಯಿತು. ಹಲವಾರು ಜನ ಫ್ಯಾನ್ಸ್ಗಳು ಯಶ್ಗಾಗಿ ಈ ಒಂದು ಸಿನಿಮಾದಿಂದ ಮೂಡಿಕೊಂಡರು. ಯಶ್ ಅವರು 2016ರಲ್ಲಿ ರಾಧಿಕಾ ಪಂಡಿತ್ ಅವರನ್ನು ವಿವಾಹ ಮಾಡಿಕೊಂಡರು. ಮದುವೆಯ ನಂತರ ಅವರು ತಮ್ಮ ಕುಟುಂಬದೊಂದಿಗೆ ಖುಷಿಯಿಂದ ಜೀವನ ಸಾಗಿಸುತ್ತಿದ್ದಾರೆ. ರಾಧಿಕಾ ಪಂಡಿತ್ ಅವರು ಕೂಡ ಒಳ್ಳೆಯ ಅತ್ಯುತ್ತಮ ಕನ್ನಡದ ನಟಿ ಎಂದೇ ಹೇಳಬಹುದು. ಈ ಇಬ್ಬರು ದಂಪತಿಗಳಿಗೆ ಆರ್ಯ ಮತ್ತು ಯಥರ್ವ್ ಎಂಬ ಇಬ್ಬರು ಮಕ್ಕಳಿದ್ದಾರೆ. ಯಶ್ ಅವರು ತಮ್ಮ ಕುಟುಂಬದ ಬಗ್ಗೆ ಬಹಳಷ್ಟು ಗೌರವವನ್ನ ತೋರಿಸುತ್ತಾರೆ. ಅವರು ಕುಟುಂಬ ಜೀವನ ಬಹಳ ಖಾಸಗಿ, ಪ್ರೈವೇಟ್ ಆಗಿ ಇರಿಸುತ್ತಾರೆ. ಮೀಡಿಯಾದಲ್ಲಿ ಹೆಚ್ಚು ಹಸ್ತಕ್ಷೇಪವಿಲ್ಲದಂತೆ ತೋರಿಸುತ್ತಾರೆ. ಯಶ್ ನಿರಂತರವಾಗಿ ಹೊಸ ಚಿತ್ರಗಳಲ್ಲಿ ಅಭಿನಯಿಸುತ್ತಿರುತ್ತಾರೆ. ಇತ್ತೀಚೆಗೆ ಅವರು KGF Chapter 2 ಯಶಸ್ವಿಯಾಗಿ ಮುಗಿಸಿದ್ದಾರೆ. ಮುಂದಿನ ಯೋಜನೆಗಳಲ್ಲಿ ಹೊಸ ಪ್ಯಾನ್ ಇಂಡಿಯಾ ಚಿತ್ರಗಳು ಹಾಗೂ ಕೆಲವು ಕನ್ನಡ ಸಿನಿಮಾ ಪ್ರಾಜೆಕ್ಟ್ಗಳು ಇವರಿಗೆ ಸಿಕ್ಕಿದೆ ಎಂದು ಮಾತನಾಡುತ್ತಿದ್ದಾರೆ. ಯಶ್ ತಮ್ಮ ಯಶ್ ಮಾರ್ಗ ಫೌಂಡೇಶನ್ ಮೂಲಕ ಸಮಾಜಮುಖಿ ಸೇವೆ ಮಾಡುತ್ತಿದ್ದಾರೆ. ಮಕ್ಕಳ ಶಿಕ್ಷಣ, ಆರೋಗ್ಯ ಮತ್ತು ಆರ್ಥಿಕ ಸಹಾಯ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುತ್ತಿದ್ದಾರೆ. ಇನ್ನು ಕುಟುಂಬದೊಂದಿಗೆ ಹೆಚ್ಚಿನ ಸಮಯ ಕೂಡ ಕಳೆಯುತ್ತಿದ್ದಾರೆ. ಅವರ ಮಕ್ಕಳು ಆರ್ಯ ಮತ್ತು ಯಥರ್ವ್ ಅವರ ಜೀವನದಲ್ಲಿ ಸಂತೋಷ ತಂದಿದ್ದಾರೆ. KGF Chapter 2 ಮೂಲಕ ದೇಶ ವಿದೇಶದಲ್ಲಿ ಪ್ರಶಂಸಿಸಿದ್ದಾರೆ. ಅನೇಕ ಸಿನಿಮಾ ಪ್ರಶಸ್ತಿಗಳು ಕೂಡ ಅಭಿಮಾನಿಗಳು ಫ್ಯಾನ್ ಸಂಭ್ರಮದಲ್ಲಿ ಗೌರವ ಕೂಡ ಇವರಿಗೆ ಸಿಕ್ಕಿದೆ. ಒಟ್ಟಾರೆಯಾಗಿ ಹೇಳುವುದಾದರೆ, ಯಶ್ ಅವರು ಸುಮಾರು 20ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿ ಕನ್ನಡ ಚಿತ್ರರಂಗದಲ್ಲಿ ಒಳ್ಳೆಯ ಹೆಸರನ್ನು ಗಳಿಸಿದ್ದಾರೆ. ಅತ್ಯುತ್ತಮವಾದ ಫ್ಯಾನ್ಸ್ಗಳನ್ನು ಕೂಡ ಗಳಿಸಿಕೊಂಡಿದ್ದಾರೆ. ನೀವು ಕೂಡ ಯಶ್ ರವರ ಫ್ಯಾನ್ ಆಗಿದ್ದರೆ ಒಮ್ಮೆ ಯಶ್ ಬಾಸ್ ಎಂದು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಹಾಗೆ ನಿಮಗೇನಾದರೂ ಈ ಮಾಹಿತಿ ಇಷ್ಟವಾದಲ್ಲಿ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಇದನ್ನ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡೋದನ್ನ ಮರಿಬೇಡಿ. ನಿಮ್ಮ ಪ್ರೀತಿ ಮತ್ತು ಸಹಕಾರಕ್ಕಾಗಿ ಅನಂತ ಅನಂತ ಧನ್ಯವಾದಗಳು.